ಒಂದು ತಿಂಗಳಿಂದ ಒಂದು ಪತ್ರಿಕೆ ಓದ್ತಿದ್ದೆ, ಪ್ರಜಾವಾಣಿಯಲ್ಲಿ ಒಂದು ಅಂಕಣ ಬರೆದಿದ್ರು ಒಬ್ಬರು. ಯಾವುದೇ ದೇಶದ ರೈತ ತನ್ನ ರೈತರ ಜಿ ಡಿ ಪಿಯನ್ನು ಹೆಚ್ಚಿಗೆ ಮಾಡ್ಕೋಬೇಕಾದ್ರೆ ರೈತನಿಗೆ ಈಗಿರುವಂಥ ಟೆಕ್ನಾಲಜಿಗಳು ಬಹಳ ಮುಖ್ಯ ಅಂತೇಳಿ. ಆದರೆ ಸಾಕಷ್ಟು ದೇಶಗಳು ಯಾವ ರೀತಿಯಲ್ಲಿ ಪ್ರಗತಿಯನ್ನು ಹೊಂದಿದ್ದು ಅನ್ನೋದು ಕೂಡ ಅದರಲ್ಲಿ ಬಹಳ ಸಂಕ್ಷಿಪ್ತವಾಗಿ ಬರೆದಿದ್ರು. ನಾನು ಹೇಳೋದು ನಮ್ಮ ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನಮ್ಮ ಅಧಿಕಾರಿಗಳಿಗಿರ್ಬೋದು, ನನ್ನ ವಿನಂತಿ ಇಷ್ಟೇ. ಪ್ರಪಂಚದಲ್ಲಿ ಸಾಕಷ್ಟು ಟೆಕ್ನಾಲಜಿಗಳನ್ನು ಬಂದಿವೆ ಇವತ್ತು. ರೈತರು ಶ್ರೀಮಂತರ ಮಾಡೋದು ಯಾವ ರೀತಿ ಮತ್ತು ಟೆಕ್ನಾಲಜಿಗಳನ್ನು ಬಳಸ್ಕೊಂಡ್ರೆ ಎಷ್ಟು ಲಾಭದಾಯಕವಾಗಿರುತ್ತೆ ಅನ್ನೋದನ್ನು ಕೂಡ ಬರೆದಿದ್ರು. ಯಾವುದೇ ದೇಶ ರೈತ ಆರ್ಥಿಕವಾಗಿ ಬಲಿಷ್ಠನಾಗಬೇಕಾದ್ರೆ ಅಧಿಕಾರಿಗಳ ಪಾತ್ರ ಬಹಳ ಮುಖ್ಯ. ಆಮೇಲೆ ದೇಶದಲ್ಲಿರುವಂಥ ಕೃಷಿಕ ಕೃಷಿಕರಿಗೆ ನೆರವನ್ನು ನೀಡುವಂಥದ್ದು ಟೆಕ್ನಾಲಜಿ. ಇವತ್ತು ನಾನು ಒಬ್ಬ ಐವತ್ತು ಎಕರೆ ಜಮೀನ್ದಾರ, ನಮ್ಮ ತೆಂಗಿನ ರೋಗ ಬಂದು ಒಂದು ನಾಲ್ಕೈದು ಮರ ಬಿದ್ದೋಯ್ತು. ನಾನು ಈ ಕೃಷಿ ಇಲಾಖೆಯವ್ರನ್ನ ಮತ್ತು ನಮ್ಮ ಹಾರ್ಟಿಕಲ್ಚರ್ ಇಲ್ಲಿ ಹಿರೇಹಳ್ಳಿಲಿರೋರ್ನ ಕರೆಸ್ದೆ. ಕರೆಸಿದ್ರೆ ಇಲ್ಲಿವರೆಗೂ ಅದು ಏನಕ್ಕೆ ಆ ರೋಗ ಬಂದಿದೆ ತೆಂಗಿನ ಗಿಡಕ್ಕೆ ಅನ್ನೋದು ಇವತ್ತು ಗೊತ್ತಾಗಲಿಲ್ಲ. ಕೊಳೆತು ಕಾಯಿ ಬಿಡ್ತಿರೋವಂಥದ್ದು ಹನ್ನೆರಡು ವರ್ ಎಂಟು ವರ್ಷದ ಮರ, ಸುಮಾರು ಒಂದು ಮುನ್ನೂರು ಕಾಯಿ ಬಿಟ್ಟಿತ್ತು. ನಾಲ್ಕು ಮರ ಆ ಥರ ಇದಾಗಿ ಬುಡ ಕೊಳ್ತೋಗಿ ಬಿದ್ದೋಯ್ತು. ಇದುವರೆಗೂ ಆ ಮೆಡಿಸಿನ್ ಏನಕ್ಕೆ ಬೀಳ್ತು ಅನ್ನೋದನ್ನ ಇನ್ನೂ ಕೂಡ ನನಗೆ ಅವ್ರು ಸ್ಪಷ್ಟವಾಗಿ ನಿಖರವಾಗಿ ಹೇಳಲಿಲ್ಲ. ಟೆಕ್ನಾಲಜಿಗಳನ್ನು ನಾವು ಉಪಯೋಗಿಸಿಲ್ಲ ಅಂತ ಹೇಳಿದ್ರೆ ನಾವು ಯಾವ ರೀತಿ ಶ್ರೀಮಂತರಾಗ್ತೇವೆ? ಅದೇ ರೀತಿ ಅಡಿಕೆ ಇರ್ಬೋದು. ನಾನು ಹೇಳೋದಿಷ್ಟೇ, ಇವತ್ತು ಸಿರಿಧಾನ್ಯದ ಬಗ್ಗೆ ನಾನು ಹೇಳೋದಿಷ್ಟೇ ಸ್ಪಷ್ಟವಾಗಿ, ಜನ ಅದನ್ನು ಮಾರ್ಕೆಟ್ ಮಾಡಬೇಕು, ಸರ್ಕಾರಗಳು ಮಾರ್ಕೆಟ್ ಮಾಡಬೇಕು, ಟೆಕ್ನಾಲಜಿಗಳನ್ನು ಉಪಯೋಗಿಸ್ಕೋಬೇಕು. ಅದರಿಂದ ರೈತರು ಶ್ರೀಮಂತರಾಗ್ತಾರೆ ಹೊರತು ನಾವು ಯಾವುದೇ ಭಾಷಣ ಮಾಡಿದ್ರೆ ಆಗಲ್ಲ. ಅದರಿಂದ ನಮ್ಮ ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡ್ತೇನೆ, ಪ್ರಪಂಚದಲ್ಲಿರೋ ಟೆಕ್ನಾಲಜಿಗಳನ್ನು, ಇಸ್ರೇಲ್ ಮತ್ತು ಜಾಪನೀಸ್ ಟೆಕ್ನಾಲಜಿಗಳನ್ನು ನಮ್ಮ ರೈತರಿಗೆ ಅಳವಡಿಸಿ ಯಾಕೆ ಶ್ರೀಮಂತರಾಗೋದಿಲ್ಲ ನೋಡೋಣ. ಅದರಿಂದ ನಾನು ಈ ಸಂದರ್ಭದಲ್ಲಿ ಸಿರಿಧಾನ್ಯದ ಬಗ್ಗೆ ಆಹಾರ ಪದ್ಧತಿ ಬಹಳ ಮುಖ್ಯವಾಗಿರುವಂಥದ್ದು. ಆಹಾರ ಪದ್ಧತಿಗಳನ್ನು ನಾವು ಯಾವ ಯಾವ ರೀತಿ ಬಳಸಬೇಕು ಅನ್ನೋದು. ಅವ್ರು ಹೇಳ್ತಾ ಇದ್ರು, ನೀವು ಯಾಕೆ ಚಕ್ಲಿ ತಿನ್ನಲಿಲ್ಲ ಅಂತ. ನನಗೆ ಗ್ಯಾರಂಟಿ ಏನೋ ಯಾವ ಎಣ್ಣೆಯಲ್ಲಿ ಮಾಡಿರ್ತಾರೆ ಅಂತ. ಇವತ್ತು ನೋಡಿರ್ತೀರೋ ಕಲಬೆರಕೆ ಎಣ್ಣೆಗಳಲ್ಲಿ ಇಂಡಿಯಾ ದೇಶದಲ್ಲಿ ತೊಂಬತ್ತು ಭಾಗ ಕಲಬೆರಕೆ ಎಣ್ಣೆ, ಕಡಲೆಕಾಯಿ ಎಣ್ಣೆ ಅಂತಾರೆ. ಕಡಲೆಕಾಯಿ ಎಣ್ಣೆ ಒರಿಜಿನಲ್ ಆಗಿ ಮಾಡೋದಕ್ಕೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಬೇಕು ಒಂದು ಲೀಟ್ರಿಗೆ. ಆದರೆ ಮಾರ್ಕೆಟಲ್ಲಿ ಸಫಾ ಎಲ್ಲ ಏನೋ ಬರ್ತದಲ್ಲ ಈ ಥರ, ನಾನು ಯಾವುದೇ ಬ್ರ್ಯಾಂಡನ್ನ ಇಲ್ಲಿ ವಿವರಣೆ ಮಾಡೋದಕ್ಕೆ ಹೋಗಲ್ಲ. ಆದರೆ ಎಲ್ಲರೂ ಹೇಳ್ತಾರೆ ಎಣ್ಣೆಯಲ್ಲಿ ಕಲಬೆರಕೆ, ಒರಿಜಿನಲ್ನ ನಮ್ಮ ಕೊಬ್ಬರಿ ಎಣ್ಣೆ ಆಗಲಿ ಕಡಲೆಕಾಯಿ ಎಣ್ಣೆ ಆಗಲಿ ಒರಿಜಿನಲ್ ನಮ್ಮ ಮಾರ್ಕೆಟಲ್ಲಿ ಸಿಗೋದೇ ಇಲ್ಲ ಅಂತೇಳಿ. ಅದರಿಂದ ನಾನು ಇವತ್ತು ನಮ್ಮ ಸಿರಿಧಾನ್ಯದಲ್ಲಿರುವಂಥವರಿಗೆ ಆಹಾರ ಬದ್ಧತೆಗಳನ್ನು ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡುವಂಥದ್ದು, ಆಹಾರದಲ್ಲಿ ಯಾವ್ಯಾವ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಪ್ರೋಟೀನ್ಸ್, ನ್ಯೂಟ್ರಿಷನ್ಸ್, ಇದು ಬಹಳ ಮುಖ್ಯವಾಗಿರುವಂಥದ್ದು. ನಾನು ಯಾವುದೇ ಊಟ ಮಾಡಬೇಕಾದ್ರೆ ನಾನೀಗ ಗೆಣಸು ತಿನ್ಬೇಕಾದ್ರೂ ಸಿಹಿ ಗೆಣಸು ಮರಗೆಣಸನ್ನ ಗೂಗಲ್ಗೆ ಹೋಗಿ ಚೆಕ್ ಮಾಡ್ತೀನಿ. ಮರಗೆಣಸು ತಿನ್ನೋದ್ರಿಂದ ಯಾವ್ಯಾವ ಪ್ರೋಟೀನ್ಸ್ಗಳು ಸಿಗುತ್ತೆ, ವಿಟಮಿನ್ಸ್ಗಳು ಸಿಗ್ತವೆ, ಪೌಷ್ಟಿಕ ಆಹಾರಗಳು ಸಿಗುತ್ತವೆ ಅಂತೇಳಿ. ರಾಗಿ ಮುದ್ದೆನ ಗೂಗಲಲ್ಲಿ ಹೊಡೆದ್ರೆ ಇವತ್ತೆಲ್ಲರೂ ಫಿಂಗರ್ ಟಿಪ್ಸಲ್ಲಿ ಇರುತ್ತೆ, ಎಲ್ಲರಿಗೂ ಸ್ಮಾರ್ಟ್ ಮೊಬೈಲ್ ಫೋನ್ಗಳನ್ನು. ನೀವು ಯಾವುದೇ ಆಹಾರ ಬಳಸ್ಬೇಕಾದ್ರೆ, ಇಲ್ಲಿರುವಂಥ ಸಿರಿಧಾನ್ಯಗಳನ್ನು ಬೆಳೆಸ್ಬೇಕಾದ್ರೆ ನೀವು ಗೂಗಲ್ಗೆ ಹೋಗಿ ಆ, ಆ, ಆ ಇದನ್ನ ನೀವು ಡ- ಕೊಟ್ಟರೆ, ಡೆಸ್ಟಿನೇಷನ್ಸ್ ಕೊಟ್ಟರೆ ಇಮಿಡಿಯೇಟಾಗಿ ನಿಮ್ಗೆ ಹೇಳುತ್ತೆ ಈ ಥರ ಈ ಥರ ಆಹಾರಗಳು ಶರೀರಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರೋದನ್ನ. ಅದನ್ನು ನೀವು ಅಪ್ಡೇಟ್ ಮಾಡ್ಕೊಂಡ್ರೆ ಎಲ್ಲ ಆಹಾರಗಳ ಪದ್ಧತಿಗಳನ್ನ ಬದಲಾವಣೆ ಮಾಡ್ಕೊಳ್ತೀರ. ರಾಗಿ, ನಮ್ಮ ದೇವೇಗೌಡರು ನಮಗೆ ಉದಾಹರಣೆ. ರಾಗಿ ಮುದ್ದೆ ಇವತ್ತು ತೊಂಬತ್ತೆರಡು ವರ್ಷ, ಈಗಲೂ ಬೆಟ್ಟ ಹತ್ತಾರೆ, ದೊಡ್ಡ ದೊಡ್ಡ ಈ ದೇವಸ್ಥಾನಗಳಲ್ಲಿ ಭೇಟಿ ಮಾಡೋದನ್ನ ನೋಡಿದ್ದೇವೆ. ಶರೀರ ಹೇಗಿದೆ ಅಂತ ತೊಂಬತ್ತೆರಡು ವಯಸ್ಸಲ್ಲೂ ಕೂಡ ಏಜಲ್ಲಿ. ಇವತ್ತು ಪರಮೇಶ್ವರರು ಅವ್ರಿಗೂ ಅರವತ್ತ್ಮೂರು ಅರವತ್ನಾಲ್ಕು ಇರ್ಬೋದು, ಗೊತ್ತಿಲ್ಲ, ಅರವತ್ ಸೆವೆಂಟಿ ಫೋರಾ? ಅದಕ್ಕೆ ಅವರು ಬೇಗ ಮುಖ್ಯಮಂತ್ರಿ ಆಗಲಿ ಅಂತ ಕೂತ್ಬಿಟ್ಟಿದ್ದಾರೆ ಅವರು. ಏಜ್ ಆಯ್ತಲ್ಲ ಅಂತ. ಏಜ್ ಏನು ಆಗಿಲ್ಲ, ಅವ್ರು ಇನ್ನೂ ಯಂಗ್ಸ್ಟರ್ ಇದ್ದಾರೆ, ಸ್ಪೋರ್ಟ್ಸ್ ಮ್ಯಾನ್ ಅವರು. ಅದರಿಂದ ಅವ್ರ ಶರೀರನೂ ಎಷ್ಟು ಗಟ್ಟಿಯಾಗಿದೆ. ಅದರಿಂದ ಒಳ್ಳೆಯ ಪೌಷ್ಟಿಕ ಆಹಾರಗಳನ್ನು ರೈತರು ಬೆಳೆಸಬೇಕು, ಮತ್ತೆ ಸಾವಯವ ಪದ್ಧತಿಗಳನ್ನು ಉಪಯೋಗಿಸ್ಕೋಬೇಕು. ಇವತ್ತೆಲ್ಲ ನೋಡ್ತೀವಿ ನಾವು, ಎಲ್ಲವೂ ನೀವು ತೆಗೆದ್ರೆ ಯಾರು ಕೊಟ್ಟಿಗೆ ಗೊಬ್ಬರನೇ ಆಗಲಿ, ಸಗಣಿ ಗೊಬ್ಬರನೇ ಆಗಲಿ, ಕುರಿ ಗೊಬ್ಬರನೇ ಆಗಲಿ ಹಾಕಲ್ಲ. ಎಲ್ರಿಗೂ ಜಾಸ್ತಿ ಇಳುವರಿ ಬೇಕು, ಮಣ್ಣನ್ನು ಸಾಯಿಲನ್ನು ಹಾಳು ಮಾಡಬೇಕು, ಮತ್ತೆ ಜಾಸ್ತಿ ಉತ್ಪಾದನೆಯನ್ನು ಮಾಡ್ಕೊಂಡು ಶ್ರೀಮಂತರಾಗಬೇಕು ಅಂತ. ಅದರಿಂದ ಆ ಮನೋಧರ್ಮದಿಂದ ಈಚೆಗೆ ಬರಬೇಕು ಅಂತ ಹೇಳಿ ಇವತ್ತು ಸಿರಿಧಾನ್ಯ ಬಹಳ ಮುಖ್ಯ.